ಇಂಡಿಪೆಂಡೆಂಟ್ ಎಮ್ ಎಲ್ ಎಗಳು ಹದಿನೈದು ಜನ ಇದ್ದಾರೆ. ನಾಲ್ಕನೇ ದೊಡ್ಡ ಸಮುದಾಯವಾಗಿದೆ. ಇದು ಎಲ್ಲರ ಕಣ್ಣಿಗೆ ಕಾಣಿಸ್ತಾ ಇದೆ. ವರದಿಯಲ್ಲಿ ಏನಿದೆ ಅನ್ನೋಂಥ ಅಂಶಗಳನ್ನ ನಾವು ಇವಾಗ ಕೂಲಂಕುಷವಾಗಿ ಚರ್ಚೆ ಮಾಡಬೇಕಾಗಿದೆ, ಅದನ್ನು ಬಹಿರಂಗಪಡಿಸಬೇಕಾಗಿದೆ. ಇವತ್ತೇನಾದರೂ ಎಸ್ ಟಿ ಸಮುದಾಯಕ್ಕೆ ಕುರುಬ ಸಮುದಾಯ ಬಂದಿದ್ದೇ ಆದಲ್ಲಿ ನಾವು ಯಾವುದೇ ರೀತಿಯ ಸೌಲಭ್ಯಗಳನ್ನ ಪಡೆಯೋದಕ್ಕೆ ಆಗೋದಿಲ್ಲ. ಏನು ಮೊನ್ನೆ ಉಗ್ರಪ್ಪನವರು ವಾಲ್ಮೀಕಿ ಜಯಂತಿಯಲ್ಲಿ ಹೇಳಿದ್ದಾರೆ, ಅದು ಹೇಳಿರೋದಕ್ಕೆ ಸ್ವಾಗತ ಮಾಡ್ತೀವಿ. ಆದರೆ ಅವರೊಂದು ತಪ್ಪು ಮಾಡಿದ್ದಾರೆ. ಅವರು ಕುರುಬ ಸಮುದಾಯದವರು ಬರೋದಾದ್ರೆ ಏಳು ಪರ್ಸೆಂಟ್ ಜೊತೆಗೆ ಮತ್ತೊಂದು ಏಳು ಪರ್ಸೆಂಟ್ ತಗೊಂಡು ಬರಲಿ ಅಂತ ಹೇಳಿದ್ದಾರೆ. ಆದರೆ ಹದಿನಾಲ್ಕು ಪರ್ಸೆಂಟ್ನಲ್ಲಿ ಹದಿನಾಲ್ಕು ಪರ್ಸೆಂಟು ಒಟ್ಟಿಗೆ ನೀವು ಜಾರಿ ಮಾಡಿದ್ರೆ ಆ ಹದಿನಾಲ್ಕು ಪರ್ಸೆಂಟಲ್ಲಿ ಕೂಡ ಬಲಾಢ್ಯವಾಗಿರ್ತಕ್ಕಂಥ ಕುರುಬ ಸಮುದಾಯದವರು ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಅವರೇ ತಗೊಳ್ತಕ್ಕಂಥ ಎಲ್ಲ ಒಂದು ಪಾಸಿಬಿಲಿಟೀಸ್ ಇರೋದ್ರಿಂದ ನಾವು ಏನು ಹೇಳ್ತೀವಿ, ಅಕಸ್ಮಾತ್ ನೀವು ಇವೆಲ್ಲ ಕುಲಶಾಸ್ತ್ರೀಯ ಅಧ್ಯಯನಗಳು ಎಲ್ಲ ಮಾಡಿ ನೀವು ಜಾರಿ ಮಾಡೋದಾದರೆ ಜಾತಿ ವರ್ಗೀಕರಣ ಮಾಡಿ, ಏನು ಮೀಸಲಾತಿ ವರ್ಗೀಕರಣ ಮಾಡಿ, ನಮ್ಮದು ಏನು ಏಳು ಪರ್ಸೆಂಟ್ ಇದೆ ನಮಗೆ ಕೊಡಿ. ಅವರು ಏನೋ ಜನಸಂಖ್ಯೆಗೆ ಆಧಾರವಾಗಿ ಅವ್ರಿಗೆ ಕೊಟ್ಟು ಅವ್ರನ್ನ ಪ್ರತ್ಯೇಕವಾಗಿ ಅವರಿಗೆ ಮೀಸಲಾತಿ ಕೊಟ್ಟು ನೀವು ಜಾರಿ ಮಾಡಿ ಅನ್ನೋಂಥ ಒಂದು ವಾಲ್ಮೀಕಿ ಸಮುದಾಯದ ಒಂದು ಆಗ್ರಹ ಇದೆ. ನೀವೇನಾದರೂ ಈ ಅಂಶಗಳನ್ನ ಮರೆತು ಏನಾದರೂ ಜಾರಿ ಮಾಡಲು ಹೊರಟಲ್ಲಿ ಇಡೀ ಕೋಲಾರ ಜಿಲ್ಲಾ ವಾಲ್ಮೀಕಿ ಸಯ ಸಮುದಾಯ, ಇಡೀ ನಮ್ಮ ಕರ್ನಾಟಕದ ವಾಲ್ಮೀಕಿ ಸಮುದಾಯ ಒಂದಾಗಿ ವಿಧಾನಸೌಧ ಮುತ್ತಿಗೆ ಹಾಕೋ ಕೆಲಸ ಕೂಡ ಮಾಡ್ತೀವಿ. ಮತ್ತೆ ಈಗ ಏನು ವಾಲ್ಮೀಕಿ ಭವನದ ಒಂದು ಒತ್ತುವರಿ ಅನಧಿಕೃತವಾಗಿ ಕಾಂಪೌಂಡನ್ನು ಕಟ್ಟಿ ನಿರ್ಮಾಣ ಮಾಡಿದ್ದಾರೆ. ಪಕ್ಕದಲ್ಲಿರೋ ಚೌಲ್ಟ್ರಿ ಅವನಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಇದನ್ನು ತೆರವುಗೊಳಿಸಬೇಕಂತ ಹೇಳ್ಬಿಟ್ಟು ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಯಾವುದೇ ಗಮನ ಕೊಡ್ತಾ ಇದ್ದಿಲ್ಲ. ಈಗ ಜಿಲ್ಲಾಧಿಕಾರಿಗಳಿಗೆ ಅಂಶ ತಿಳಿಸಬೇಕು ಅಂತ ಬಂದ್ವಿ. ಆದರೆ ಎ ಸಿ ಮೇಡಮ್ ಬಂದರು, ನಾಳೆ ಅವರು ಏನೋ ಸ್ಥಳ ಸ್ಥಳ ಪರಿಶೀಲನೆ ಮಾಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದರಿಂದ ನಮಗೆ ನ್ಯಾಯ ಸಿಗುವಂಥ ಒಂದು ನಿರೀಕ್ಷೆ ಇದೆ. ಇಲ್ಲ ಅಂದ ಸಮಯದಲ್ಲಿ ಈಗ ವಾಲ್ಮೀಕಿ ನಾಯಕ ಸಮುದಾಯ ಎಲ್ಲ ಪ್ರತಿ ಹಳ್ಳಿ ಹಳ್ಳಿಗೂ ಈ ವಿಚಾರ ಗೊತ್ತಾಗಿದೆ. ಇದನ್ನು ನೀವೇನಾದರೂ ನಿರ್ಲಕ್ಷ್ಯ ಮಾಡಿದಲ್ಲಿ ಇದಕ್ಕೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ ಅನ್ನೋ ಎಚ್ಚರಿಕೆ ಕೂಡ ನಾವು ಜಿಲ್ಲಾಡಳಿತಕ್ಕೆ ಕೊಡ್ತಾ ಇದ್ದೀವಿ. ಜೈ ವಾಲ್ಮೀಕಿ, ಜೈ ಭೀಮ್.